ನಿಜವಾಗ್ಲೂ ಈ ಕ್ಲಾಸಿಗೆ ಸೇರಿದ್ದು ನಮ್ಗೆ ಏನೋ ಒಂದ್ ಮಿರಾಕಲ್ ಇದು ಆಗ್ತಾ ಐತಿ ಹೇಳ್ಬೇಕಂದ್ರೆ.
Thank you, thank you.
Sir ನಮಸ್ಕಾರ.
ಎರಡೆರಡು ಕಡೆ
ನಮಸ್ತೆ.
ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಡಿವೈಸ್ ಆನ್ ಆಗಿದೆ.
ಅಯ್ಯೋ,
ಎಷ್ಟು ಖುಷಿ ಆಗ್ತಾ ಐತಂದ್ರೆ ನಮಗೆ ಏನು ಮತ್ತೆ ಇವಾಗ್ಲೇನೆ ಬೆಳಕು ಆಗ್ಬಿಟ್ಟಿದೇನೆ ಅನ್ನಷ್ಟು ಖುಷಿ ಆಗಿದೆ.
ಹಾ,
ಯಾಕಂದ್ರೆ ಕ್ಲಿನಿಕ್ಕಿಗೆ ಬಂದಿದ್ದೆ ನಾನು, ನಿಮ್ಮ ಹತ್ರನು ಮಾತಾಡಿದ್ದೀನಿ, ಎಷ್ಟೋ ಪಾಯಿಂಟ್ಗಳು ಕೇಳಿದೀನಿ, ತುಂಬಾ ಖುಷಿಯಾಗಿದೆ.
thank you. ಹಾ,
ಬಟ್ ಒಂದ್ ಕ್ವಶನ್ ಸರ್, ನಮ್ಮ ಮನೆಯವರಿಗೆ ರೈಟ್ ಸೈಡ್ ಇದು ಭುಜದ್ದು ಪೇನ್ ಇದೆ, ಹಾಗಾಗಿ ಅವರಿಗೆ ಕೈ ಎತ್ತಕ್ ಬರ್ತಾ ಇಲ್ಲ, ಅದು ತುಂಬಾ ಪೇನ್ ಆಗ್ತಾ ಇದೆ. ಈ ಯಾವ್ದು ಪಾಯಿಂಟ್ ಹೇಳ್ರಿ ಸರ್.
ರಿಸ್ಟ್ ಸುತ್ತ purple, sky blue, dark blue, finish.
ಹೌದ್ರಾ? ಹಾ, ಓಕೆ ಸರ್.
ಬೇಕಾದ್ರೆ purple, dark blue, sky blue ಇಷ್ಟೇ ಸಾಕು.
ರೈಟ್ ಹ್ಯಾಂಡಿಗೆ ಹಾಕ್ಬೇಕ್ರಾ?
ಎರಡಕ್ಕೂ ಹಾಕಿ. ಇನ್ನೊಂದು ಹೇಳ್ತೀನಿ, ಫ್ರೋಜನ್ ಶೋಲ್ಡರ್ ಇರ್ತವರಿಗೆ ನೋಡಿ, ಇಲ್ಲಿಂದ orange, sky blue, purple, dark blue ಇಷ್ಟನ್ನು ನಿಧಾನಕ್ಕೆ ಚಿಕ್ಕದಾಗಿ ಅಂದ್ರೆ ಪೆನ್ನಲ್ಲಿ ಎಳೀರಿ.
ಹಾ
ಎಳೆದ್ಬಿಟ್ಟು ಎರಡು ಕೈಯಲ್ಲಿ ಎಳೀರಿ.
ಹಾ
ಎಳೆಯೋದಕ್ಕಿಂತ ಮುಂಚೆ, ಈ ಕಲರ್ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಯಜಮಾನ್ರು ಕೈ ಎತ್ಸಿ, ಕೈ ಎತ್ಸಿ ನೋಡಿ, ಪೇನ್ ಹೇಗಿದೆ ನೋಡಿ, ಮತ್ತೆ ಕೈನ ಫ್ಲೆಕ್ಸಿಬಿಲಿಟಿ ನೋಡಿ.
ಹಾ, ಓಕೆ ಸರ್. ಹ್ಮ್,
ಈ ಕಲರ್ ಹಾಕಿ 5ರಿಂದ 10 ನಿಮಿಷದೊಳಗೆ ಅಗೇನ್ ಆ ಫ್ಲೆಕ್ಸಿಬಿಲಿಟಿ ಹೇಗಿದೆ ಅಂತ ಕೇಳಿ, ಓಕೆನಾ?
ಹೌದ್ರಾ? Okay sir, okay, thank you. ತುಂಬಾ ತುಂಬಾ ಧನ್ಯವಾದ.
ಓಕೆ, ಕಡೆ ನಿಮ್ಮ
ಕೆಲವೊಂದಿಷ್ಟು ಎಲ್ಲಾ ಜನರಲ್ಲಿ ನಮ್ಗೀಗ ನಗುನೇ ಮರ್ತಂಗ ಆಗಿದೆ. ನಿಮ್ಮಂತವ್ರಿಂದ ನಮಗ್ ಮತ್ತೆ ಮರಳಿ ಒಂಥರ ಏನೋ ಮರುಜನ್ಮ ಸಿಕ್ಕಂಗ ಆಗ್ತಾ ಐತಿ ಹೇಳ್ಬೇಕಂದ್ರೆ. ನಾವ್ ನಿಜವಾಗ್ಲೂ ಈ ಕ್ಲಾಸಿಗೆ ಸೇರಿದ್ದು
ಏನಿಲ್ಲ, ಈ ತರ ನಗ್ತಾ ಇದ್ರೆ ನಿಮ್ಮಿಂದನೂ ಬೇರೆ ಮರುಜನ್ಮ ಸಿಗತ್ತೆ.
ಇಲ್ಲ, ಈ ನಿಜವಾಗ್ಲೂ ಈ ಕ್ಲಾಸಿಗೆ ಸೇರಿದ್ದು ನಮ್ಗೆ ಏನೋ ಒಂದ್ ಮಿರಾಕಲ್ ಇದು ಆಗ್ತಾ ಐತಿ ಹೇಳ್ಬೇಕಂದ್ರೆ.
Thank you, thank you.
ನಿಮ್ಮಂತವ್ರೆಲ್ಲಾ ಗುರುಗಳು ಸಿಕ್ಕಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಾವು ಗುರುಗಳಲ್ಲಪ್ಪ.